ಹಾಯ್ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಆ, ಗುರುವಾರ ಬೆಳಗ್ಗೆನೇ ಇವತ್ತು ಆ, ರಾಯರಿಗೆ ಒಂಬತ್ತನೇ ವಾರದ ಅಂದರೆ ಕೊನೆ ವಾರದ ಮುಡುಪು ಕಟ್ತಾ ಇರೋದು. ಸೊ ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮಾಡಿದೆ. ನೋಡ್ಬೋದು, ಪೂಜೆ ಮಾಡಿ ತೋರಿಸ್ತೀನಿ ನೆಕ್ಸ್ಟು ಯಾವ ಥರ ಪೂಜೆ ಮಾಡ್ತಾ ತೋರಿಸ್ತೀನಿ. ನಂತರ ಮನೆ ದೇವ್ರ ಪೂಜೆ ಆಯಿತು, ಬಾಬಾಗೂ ಕೂಡ ಪೂಜೆ ಮಾಡಿಕೊಂಡು ಇವಾಗ ನಾವು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಮಠಕ್ಕೆ ಹೋಗಿ ಆ ನಂತರ ಮತ್ತೆ ನಾವು ಬಾಬಾ ದೇವಸ್ಥಾನಕ್ಕೆ ಬರ್ತೀವಿ. ಸೊ ಇವತ್ತಿನ ದಿನ ಯಾವ ಥರ ಇತ್ತು ಅಂತ ನೋಡೋಣ. ನವರಿತು ಕೂಡ ಬರ್ತೀನಿ ಅಂತ ಹೇಳಿದಾಳೆ. ಅವಳು ರಾಘವೇಂದ್ರ ಸ್ವಾಮಿ ಅವರಿಗೆ ತುಪ್ಪದ ದೀಪ ಹಚ್ಚಬೇಕು ಅಂತ ಹೇಳ್ಕೊಂಡಿದ್ದಾಳೆ. ಸೊ ಅದಕ್ಕೆ ಕರ್ಕೊಂಡು ಹೋಗಿ ಅವಳು ಹಚ್ತಾಳೆ, ಮುಗಿಸ್ಕೊಂಡು ನಾವು ಬಾಬಾ ಹತ್ರ ಹೋಗ್ತೀವಿ. ಸೊ ನಾ ಈ ಥರ ಸಿಂಪಲ್ ರೆಡಿ ಆಗಿದ್ದೀನಿ. ಇಲ್ಲಿ ರಾ ಬಾಬಾ ಮಠದಲ್ಲಿ, ಬಾಬಾ ದೇವಸ್ಥಾನದಲ್ಲಿ ಹೇಗೆ ಅಂತ ಅಂದರೆ ವಾರಂಟಿಯರ್ ಕೆಲಸ ಮಾಡೋರು ಹೇರ್ ಬಿಟ್ಕೊಂಡು ಬರೋದಾಗಿರ್ಬೋದು, ಆಮೇಲೆ ಸ್ಲೀವ್ಲೆಸ್ ಹಾಕೊಂಡು ಇರ್ಬೋದು, ಆಮೇಲೆ ಜೀನ್ಸು ಆ್ಯಂಡ್ ಸ್ವಲ್ಪ ಡೀಪ್ ಆಗಿರೋ ಡ್ರೆಸ್ಗಳನ್ನ ಹಾಕೊ ಬರೋದು, ಅದು ಯಾವುದು ಮಾಡೋಂಗಿಲ್ಲ ವಾರಂಟೀರಾಗಿ ಮೇನಾಗಿ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಅಂದರೆ ಹೋಗುವಾಗ ಗುರುವಾರ ಡೀಸೆಂಟಾಗಿ ರೆಡಿಯಾಗಿ ಹೋಗ್ತೀನಿ. ಸೊ ನೋಡ್ಬೋದು ಈ ಥರ ಜುಟ್ಟನ್ನ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಹಸಿ ಇದೆ ಕೂದಲು, ಜಡೆ ಹಾಕೊಳ್ಳೋಕಂತೂ ಆಗಲ್ಲ, ಅದಕ್ಕೋಸ್ಕರ ಜುಟ್ಟು ಹಾಕ್ಕೊಂಡಿದ್ದೀನಿ. ಡೀಸೆಂಟಾಗಿ ಈ ಥರ ನಾನು ಡ್ರೆಸ್ ಮಾಡ್ಕೊಂಡಿದ್ದೀನಿ. ಸ್ಲೀವ್ ಸ್ಲೀವ್ಲೆಸ್ ಆಗಿರೋದ್ರಿಂದ ಈ ಥರ ಶ್ರಗ್ನ ಹಾಕ್ಕೊಂಡಿದ್ದೀನಿ ನಾನು. ಸೊ ಓಕೆ, ಬನ್ನಿ ಇವತ್ತಿನ ವ್ಲಾಗ್ನ ನಾವು ಸ್ಟಾರ್ಟ್ ಮಾಡೋಣ. ಮನ್ವಿತ್ ಕೂಡ ರೆಡಿ ಇದ್ದು, ಅವನು ಟೀ ಸಾರಿ ಕಾ ಹಾಲು ಕುಡಿತಾ ಇದ್ದಾನೆ. ಸೊ ಅವ್ನು ಕುಡಿಸ್ಕೊಂಡು ನಂತರ ಹೊರಡು, ಟೈಮ್ ಬೇರೆ ಆಯಿತು. ನವನೀತ ಬರ್ತೀನಿ ಅಂತ ಹೇಳಿದ್ದಾಳೆ. ಸೊ ಅವಳು ಬಂದಮೇಲೆ ಕರ್ಕೊಂಡು ಹೋಗೋದು. ಸೊ ಇವತ್ತಿನ ದಿನ ಯಾವ ಥರ ಇರ್ತದೆ ನೋಡೋಣ. ಅದಕ್ಕೂ ಮುಂಚೆ ಆ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ, ದೊಡ್ಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ. ಲಾಸ್ಟ್ ವಿಡಿಯೋ ಹಾಕಿದಾಗ ತುಂಬ ಜನ ದಪ್ಪ ಆಗಿರೋ ಕಾರಣ ಏನು ಕಾರಣ ಏನು ಕೇಳ್ತಾನೆ ಇದ್ದೀರಾ. ನಾನು ಅದರ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಅದ್ರ ಅದ್ರ ಬಗ್ಗೆನೇ ಒಂದು ವಿಡಿಯೋಸ್ ಮಾಡಿದ್ದೀನಿ. ಸೊ ಯಾಕೆ ದಪ್ಪ ಆಗಿರೋದು ಅಂತ ಹೇಳಿ, ಏನು ತಿಂದು ದಪ್ಪ ಆಗಿರೋದಲ್ಲ, ನನ್ನ ಒಂದು ಹೆಲ್ತ್ ಇಶ್ಯೂಸಿಂದ ನಾನು ದಪ್ಪ ಆಗಿರೋದು ಅಂತ ಹೇಳಿದ್ದೀನಿ. ಸ್ವಲ್ಪ ಇನ್ನರ್ ಪ್ರಾಬ್ಲಮ್ ಜಾಸ್ತಿ ಇದೆ ನನಗೆ, ಪಿ ಸಿ ಡಿ ಆಗಿರ್ಬೋದು, ಆಮೇಲೆ ಮಗು ಫೀಡ್ ಬಿಟ್ಟ ಮೇಲೆ ನಾನು ಸ್ವಲ್ಪ ದಪ್ಪ ಆಗಿರೋದು, ಬ್ರೆಸ್ಟ್ ಫೀಡಿಂಗ್ ಬಿಟ್ಟ ಮೇಲೆ, ಹಾಲು ಕುಡಿಯೋದು ಬಿಟ್ಟ ಮೇಲೆ ದಪ್ಪ ಆಗಿದ್ದು ನಾನು. ಸೊ ಅದು ಬಿಟ್ಟರೆ ನಾನು ನ್ಯಾಚುರಲ್ ಆಗಿ ದಪ್ಪ ಆಗಬೇಕು ಅಂತ ಎಷ್ಟೇ ಟ್ರೈ ಮಾಡಿದ್ರು ಆಗಿರಲಿಲ್ಲ. ಸೊ ಅದಾಗೆ ಆಗಿದೆ, ಸ್ವಲ್ಪ ಅದೇ ಇನ್ನರ್ ಪ್ರಾಬ್ಲಮ್ಸಿಂದ ಆಗಿರೋದಷ್ಟೇ. ಸೊ ದಪ್ಪ ಆಗಿರೋದಕ್ಕೆ ಕಾರಣ ಏನಿಲ್ಲ. ಸೊ ತುಂಬ ಜನ ಅಂದರೆ ಲಾಸ್ಟ್ ಬ್ಲಾಗಲ್ಲಿ ಕೂಡ ಕೇಳಿದ್ರಿ. ಆನಂತರ ನನ್ನ ಏನು ನಾನು ಡೈಲಿ ಅಡುಗೆ ಮಾಡುವಾಗ ಚಾಪರ್ ಮಿಷಿನ್ ಏನಿದೆ, ಆಮೇಲೆ ಬ್ಲೈಂಡರ್ ಮಿಷಿನ್ ಏನಿದೆ, ಸೊ ಅದನ್ನ ಬಗ್ಗೆ ಕೇಳ್ತಾ ಇದ್ರಿ, ಅದು ಎಷ್ಟು ಏನು ಅಂತ. ನನ್ನ ಸಪ್ರೇಟಾಗಿ ನನ್ನ ವೀಡಿಯೋಸ್ ನೋಡಿ ನನಗೆ ನನ್ನ ರಿಲೇಷನ್ ಆಗಿರ್ಬೋದು, ನನ್ನ ಪರಿಚಯದಾರ ಆಗಿರ್ಬೋದು, ಅವರೆಲ್ಲ ನಂಗೆ ಕಮೆಂಟ್ ಮಾಡಿ ಸಾರಿ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ, ಏನು ಎಷ್ಟು ಅದು ರೇಟು, ಚೆನ್ನಾಗಿದೆಯಾ ಇಲ್ಲ ಅಂತ. ಸೊ ಅದ್ರ ಬಗ್ಗೆನೇ ನಾನು ಒಂದು ವಿಡಿಯೋನ ಮಾಡ್ತೀನಿ. ಅದು ಪ್ರೆಸ್ಟೀಜ್ ಕಂಪ್ನಿಯವ್ರದ್ದು, ಇಲ್ಲೇ ನಾವು ಗೌರವನಗರ ಪ್ರೆಸ್ಟೀಜ್ ಶೋರೂಮ್ ಇದೆ, ಸೊ ಅಲ್ಲೇ ತೊಗೊಂಡಿರೋದು ನಾವು. ತೊಗೊಂಡು ಆಲ್ಮೋಸ್ಟ್ ಸುಮಾರು ಒಂದೂವರೆ ವರ್ಷ ಆಗ್ತಾ ಬಂತ ಅನಿಸುತ್ತೆ, ಒಂದು ವರ್ಷದ ಮೇಲೆ ಆಯಿತು. ಸೊ ನಾ ಯೂಸ್ ಮಾಡಿರಲಿಲ್ಲ, ಅವಶ್ಯಕತೆ ಇಲ್ಲ ಅಂತ. ಬಟ್ ಇವಾಗ ಅವಶ್ಯಕತೆ ಆಗಿದೆ, ಯಾಕಂದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಬೇಗ ಬೇಗ ಕೆಲಸ ಮಾಡಬೇಕು, ಅಂದರೆ ಅಡುಗೆ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನು ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಏನಾದರೂ ಬೇಕಂತಂದರೆ ಅದು ಲಿಂಕ್ ಕೊಡೋಕ್ಕಾಗಲ್ಲ, ಯಾಕಂದರೆ ನಾನು ಶಾಪಲ್ಲಿ ತೊಗೊಂಡಿರೋದು. ನೀವೇನಾದರೂ ಪ್ರೆಸ್ಟೀಜ್ ಕಂಪ್ನಿಗೆ ಹೋದರೆ ನಾನು ಫೋಟೋನ ಶೇರ್ ಮಾಡಿರ್ತೀನಿ, ಈ ನೆಕ್ಸ್ಟ್ ವಿಡಿಯೋ ಆದಮೇಲೆ. ಸೊ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಹೋಗಿ ಬೇಕಾದ್ರೆ ಕೇಳಿ ತೊಗೊಬೋದು. ತುಂಬ ಚೆನ್ನಾಗಿದೆ, ಸಖತ್ ಯೂಸ್ಫುಲ್ ಅಂತ ಹೇಳ್ಬೋದು. ಸೊ ಅದು ಜ್ಯೂಸ್ ಮೇಕರ್ ಇದೆ ಒಂದು, ಇನ್ನೊಂದು ಕಟ್ಟಿಂಗ್ ಮಿಷಿನ್ ಅಂದರೆ ಕಟ್ಟಿಂಗ್ ಚಾಪರ್ ಮಿಷಿನ್ ಇದೆ, ಇನ್ನೊಂದು ಹಿಟ್ಟು ಕಲಸೋಕ್ಕೆ ಒಂದು ಮಿಷಿನ್ ಇದೆ. ಮೂರು ಸೆಟ್ ಬರುತ್ತೆ ಅದರಲ್ಲಿ, ಒಂದೇ ಮೋಟ್ರು ಮೂರು ಸೆಟ್ ಬರುತ್ತೆ. ತುಂಬ ಚೆನ್ನಾಗಿದೆ, ನಂಗೆ ಯೂಸ್ಫುಲ್ ಆಯಿತು. ಹಸ್ಬೆಂಡ್ ಕೊಡಿಸಿದ್ದಕ್ಕೂ ಸಾರ್ಥಕ ಆಯಿತು. ಅದು ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಇತ್ತು, ಡಿಸ್ಕೌಂಟಲ್ಲಿ ನನಗೆ ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡಿಗೆ ಸಿಕ್ಕಿದೆ. ತುಂಬ ಚೆನ್ನಾಗಿದೆ, ತೊಗೊಂಡಿದ್ದಕ್ಕೂ ಸಾರ್ಥಕ ಆಯಿತು ಅನ್ಸುತ್ತೆ. ಇವಾಗ ತಗೊಂಡು ಆಮೇಲೆ ಅಂದ್ಕೊಂಡೆ ಸುಮ್ಮನೆ ತೊಗೊಂಡ್ನಲ್ಲ, ಸುಮ್ಮನೆ ದುಡ್ಡು ವೇಸ್ಟು, ಯಾಕಾರ ತಗೊಂಡು ಅಂತ. ಬಟ್ ಅದು ಯೂಸ್ಫುಲ್ ಇವಾಗ ಆಗ್ತಾ ಇದೆ ನನಗೆ. ಸೊ ನಿಮ್ಗೆ ಕೂಡ ಬೇಕಂತ ಅಂದರೆ ನೀವು ಕೂಡ ತೊಗೊಬೋದು, ಓಕೆನಾ? ನಾನು ಅದನ್ನು ಒಳ್ಳೆ ರೀತಿಯಿಂದ ರೆಕಮೆಂಡ್ ಮಾಡ್ತಿದ್ದೀನಿ, ತೊಗೊಬೋದು. ಓಕೆ, ಬನ್ನಿ ನಾವು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ನವನೀತ ದೀಪ ಹಚ್ಚಬೇಕು ಅಂತ ಹೇಳಿದ್ಲಲ್ಲ, ಸೊ ಬಂದ್ವಿ. ಆಲ್ರೆಡಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಗಿಂದಲೇ ತುಂಬ ಜನ ಇರ್ತಾರೆ. ಸೊ ಟೈಮ್ ಆಗ್ತಾ ಆಗ್ತಾ ಅಂದರೆ ಒಂದು ಹತ್ತು ಗಂಟೆಯಿಂದ ಜನ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾರೆ. ಹೋಗ್ತಾ ಹೋಗ್ತಾ ತುಂಬ ಜನ ಆಗ್ತಾರೆ. ಕಾಲಿಡೋಕೆ ಕೂಡ ಜಾಗ ಇರಲ್ಲ. ಕುತ್ಕೊಂಡು ಅಲ್ಲಿ ಒಂದು ಒಂದು ಐದು ನಿಮಿಷ ಕುತ್ಕೊಳ್ಳೋಣ ಅಂತ ಅಂದರೂ ಜಾಗ ಇರಲ್ಲ, ಎಬ್ಬಿಸ್ತಾ ಇರ್ತಾರೆ. ಅಷ್ಟೊಂದು ಜನ, ಸಿಕ್ಕಾಪಟ್ಟೆ ಜನ ಇರ್ತಾರೆ. ಅದು ರಾಯರ ಒಂದು ಏನು ಹೇಳ್ತಾರೆ ನಂಬಿಕೆ ಅಂತ ಹೇಳ್ಬೋದು. ಆ ನಂಬಿಕೆ ಇಟ್ಟು ಜನ ಅಷ್ಟೊಂದು ಬರ್ತಾರಲ್ಲಿ. ಸೊ ಜಯನಗರ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಅಂತ ಅಂದರೆ ಎಲ್ಲರಿಗೂ ಅಷ್ಟೊಂದು ಭಕ್ತಿ ಮತ್ತು ಶ್ರದ್ಧೆಯಿಂದ ಎಲ್ಲರೂ ಜನ ತುಂಬ ಜನ ಬರ್ತಾರೆ. ಸೊ ನಾವು ಕೂಡ ಪ್ರತಿ ವಾರ ಬರ್ತೀವಿ. ಮನೆಯಿಂದ ಸುಮಾರು ಇನ್ನು ತುಂಬ ದೂರ ಆಗಲ್ಲ. ಸೊ ನವನೀತಂಗೆ ಕೂಡ ಸ್ವಲ್ಪ ಒಂದು ಅವಳಿಗೆ ಕೂಡ ವಿಶ್ ಇದೆ ದೇವ್ರ ಹತ್ರ ಬೇಡ್ಕೊಳ್ಳೋದು. ಸೊ ಅದಾದರೆ ಅವಳು ಕೂಡ ಎಲ್ಲ ದೇವ್ರನ್ನೂ ಮಾಡ್ತಾಳೆ. ಆ ದೇವರು ಎಷ್ಟು ದೇವ್ರು ಮಾಡ್ತಾಳೆ ಅಂತ ಅಂದರೆ ಆ್ಯಕ್ಚುಲಿ ಎಲ್ಲ ವಾರನೂ ಎಲ್ಲ ದೇವರು ಮಾಡ್ತಾಳೆ ಅವಳು. ಗುರುವಾರ ಬಂದರೆ ಬಾಬಾ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ಎಲ್ಲ ದೇವ್ರ ವಾರ ಮಾಡ್ತಾಳೆ. ಬಟ್ ಅವಳು ಏನು ಕೇಳ್ಕೊಂಡಿದ್ದಾಳೆ ಅದು ಆಗಲಿ ಅಂತ. ಸೊ ನಾನು ಕೂಡ ಅವಳು ಆಗಿದ್ದು ಅದೇನಾದರೂ ಅವಳು ಬೇಡ್ಕೊಂಡಿದ್ದಾದರೆ ಸೊ ನಾನು ಕೂಡ ಉಪವಾಸ ಮಾಡ್ತೀನಿ ಒಂದು ಐದು ವಾರ ಅಂತ ಹೇಳ್ಕೊಂಡಿದ್ದೀನಿ. ಐದು ಗುರುವಾರ ಉಪವಾಸ ಮಾಡ್ತೀನಿ ಅಂತ ಅರ್ಸ್ಕೊಂಡಿದ್ದೀನಿ. ಸೊ ಅದಾಗಲಿ ಬೇಗ ಅವಳಿಗೆ, ಆದಷ್ಟು ಒಳ್ಳೆಯದಾಗಲಿ ಅಂತ. ನಂತರ ಅವಳು ದೀಪ ಕೂಡ ರೆಡಿ ಮಾಡಿಕೊಂಡ್ಳು. ದೀಪ ಅಂಟಿಸ್ಬಿಟ್ಟು ಹೋಗೋದು. ನಾವು ಬಾಬಾ ದೇವಸ್ಥಾನಕ್ಕೆ ಹೋಗಿ ಅಲ್ಲೇನಿದೆ ಸೇವೆ ಎಲ್ಲ ಮಾಡಿಕೊಂಡು ಪ್ರಸಾದ ತೊಗೊಂಡು ಬರಬೇಕು ಅಂತ.
ಸೊ ಈ ಥರ ಯಾವ ಥರ ಇರುತ್ತೆ ಇವತ್ತಿನ ದಿನ ಅಂತ ನೀವು ಕೂಡ ನೋಡಿ.
ಹಾಂ, ಬಾಬಾ ದೇವಸ್ಥಾನದಿಂದ ಬಂದೆ, ಒಂದು ಸ್ವಲ್ಪ ಹೊತ್ತಾಯಿತು. ಆ್ಯಕ್ಚುಲಿ ಬಾಬಾ ದೇವಸ್ಥಾನದಲ್ಲಿ ಕೆಲವು ಜನರಿಗೆ ಮಾತ್ರ ಗೊತ್ತಿತ್ತು ನಾನು ಬ್ಲೌಸ್ ಹೊಲಿತೀನಿ ಅಂತ, ಇನ್ನು ಕೆಲವೊಬ್ರಿಗೆ ಗೊತ್ತಿರಲಿಲ್ಲ. ಇವತ್ತು ಹೇಳಿಬಿಟ್ಟೆ. ಅಂದರೆ ಅವರು ಡೈ ಅಂದರೆ ಎವ್ರಿ ಗುರುವಾರ ವಾರಂಟಿಯರ್ ಅಂತ ಅಲ್ಲ, ಸೊ ಅವರು ದರ್ಶನಕ್ಕಂತ ಬರೋರು, ಪ್ರಸಾದ ತೊಗೊಂಡು ಹೋಗೋರು. ಸೊ ಅವರಿಗೆ ಇವತ್ತು ನಾವು ನಿತ್ತರ್ದು ರಿಲೇಷನ್ನು. ಸೊ ಅವ್ರು ಇವತ್ತು ಹೇಳಿದ್ದು, ಪಾಪ ಅವ್ರು ಬರ್ತೀನಿ ಈಗ ಒಂದು ಮೂರು ಸೀರೆ ಇದೆ ತೊಗೊಂಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರಿಗೆ ವೇಟ್ ಮಾಡ್ತಾ ಇದ್ದೀನಿ ನಾನು ಇವಾಗ. ಸಖತ್ ಖುಷಿ ಆಯಿತು. ಇವತ್ತು ನಮ್ಮ ವಾರಂಟಿಯರಲ್ಲಿ ಒಂದು ಆಂಟಿ ಬೇರೆ ಒಬ್ಬರು ಬ್ಲೌಸ್ ಕೊಟ್ಟರು ಸ್ಟಿಚ್ ಮಾಡಿಕೊಡು ಅಂತ. ಸೊ ಅದು ಕೂಡ ತಂದಿದ್ದೀನಿ. ಇವತ್ತೇ ಕಟ್ ಮಾಡಿ ಇವತ್ತು ಹೊಲಿದು ಫಿನಿಶ್ ಮಾಡ್ತೀನಿ. ನನಗೇನು ಜಾಸ್ತಿ ಟೈಮ್ ಬೇಡ ಬ್ಲೌಸ್ ಎಲ್ಲ ಹೊಲಿಯೋಕ್ಕೆ, ಅದು ಮಾಮೂಲಿ ಡೈಲಿ ವೇರ್ ಬ್ಲೌಸ್ ಥರನೇ. ಸೊ ಪೈಪಿಂಗ್ ಎಲ್ಲ ಇಟ್ಟು ತುಂಬ ಚೆನ್ನಾಗಿ ಹೊಲ್ಕೊಡ್ಬೇಕಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಆ ಥರ ಚೆನ್ನಾಗಿ ಹೊಲ್ಕೊಟ್ರೆ ಅವ್ರಿಗೆ ಕೂಡ ಹೋಪ್ ಇರುತ್ತೆ ಚೆನ್ನಾಗಿ ಹೊಲಿತಾಳೆ ಅಂತ. ಸೊ ಅವ್ರ ಎಕ್ಸ್ಪೆಕ್ಟೇಷನ್ಗಿಂತ ನಾನು ಚೆನ್ನಾಗಿ ಹೊಲಿತೀನಿ, ಸೊ ಹೊಲ್ಕೊಡ್ಬೇಕಂತ. ಇವಾಗ ಆಂಟಿ ಬರ್ತಾರೆ. ಸೊ ಅವ್ರದ್ದು ಮೂರು ಬ್ಲೌಸ್ ಇದೆ, ಸೊ ಅದು ನೋಡೋಣ.